ಕಾನೂನು ಬಾಹಿರವಾಗಿ ಬಿಸಿಎಂ ಅಧಿಕಾರಿ ಹುದ್ದೆ ಕ್ರಮಕ್ಕೆ ಒತ್ತಾಯ. ಚಾಮರಾಜನಗರ ತಾಲೂಕಿನ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗೆ ಪ್ರಥಮ ದರ್ಜೆ ಸಹಾಯಕರಾದ ಹರೀಶ್ ಅನ್ನೋರನ್ನ ನಿಯಮ ಬಾಹಿರವಾಗಿ ತಾಲೂಕು ಅಧಿಕಾರಿ ಹುದ್ದೆ ನೀಡಿ ವರ್ಗಾವಣೆ ಮಾಡಿರೋದು ಅಕ್ರಮವಾಗಿದೆ ಅಂತ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಮುಖಂಡ ಬಸವನಪುರ ರಾಜಶೇಖರ್ ಆರೋಪಿಸಿದ್ದಾರೆ. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಇವರು ಮಾತನಾಡಿ, ಹರೀಶ್ ಅನ್ನೋರು ಮೂಲತಃ ಪ್ರಥಮ ದರ್ಜೆ ಸಹಾಯಕರಾಗಿದ್ದು ಬಳಿಕ ವಿಸ್ತರಣಾಧಿಕಾರಿ ಹುದ್ದೆಗೆ ಬಡ್ತಿ ಪಡೆದು ನಂತರ ತಾಲೂಕು ಕಲ್ಯಾಣಾಧಿಕಾರಿ ಹುದ್ದೆಗೆ ಹೆಚ್ಚುವರಿ ಪ್ರಭಾರವನ್ನ ಪಡೆದುಕೊಂಡಿದ್ದಾರೆ. ಹೀಗಾಗಿ ಒಬ್ಬ ಸರ್ಕಾರಿ ನೌಕರರಿಗೆ ಎರಡು ಹುದ್ದೆಯನ್ನ ಅಕ್ರಮವಾಗಿ ನೀಡಲಾಗಿದೆ. ಇದರ ಬಗ್ಗೆ ಜಿಲ್ಲಾಧಿಕಾರಿಯವರಿಗೆ ದೂರು ನೀಡಿದ್ರೂ ಯಾವುದೇ ಕ್ರಮ ವಹಿಸಿಲ್ಲ. ಈಗಾಗಲೇ ಸರ್ಕಾರ ಹರೀಶ್ ರವರಿಗೆ ನೀಡಿದ್ದ ವರ್ಗಾವಣೆ ಆದೇಶವನ್ನು ಹಿಂಪಡೆದಿದೆ. ಆದರೂ ಇವರನ್ನ ಕರ್ತವ್ಯದಿಂದ ಬಿಡುಗಡೆಗೊಳಿಸಿಲ್ಲ ಅಂತ ಆಪಾದಿಸಿದ್ರು. ತಾಲೂಕು ಹಿಂದುಳಿದ ವರ್ಗಗಳ ಅಧಿಕಾರಿ ಹುದ್ದೆಗೆ ಪರಿಶಿಷ್ಟ ಜಾತಿಯ ನಾಲ್ಕು ಮಂದಿ ನೌಕರರಿಗೆ ಅವಕಾಶವಿದ್ರೂ ಅನ್ಯಾಯ ಎಸಗಿದ್ದಾರೆ ಅಂತ ದೂರಿದ್ರು. ಭ್ರಷ್ಟಾಚಾರ ವಿರೋಧಿ ಆಂದೋಲನ ವೇದಿಕೆಯ ಜಿಲ್ಲಾಧ್ಯಕ್ಷ ಯರಗಂಬಳ್ಳಿ ಪರಶಿವಮೂರ್ತಿ ಮಾತನಾಡಿ, ಬಿಸಿಎಂ ಇಲಾಖೆಯಲ್ಲಿ ಅನರ್ಹ ನೌಕರರನ್ನ ಅಧಿಕಾರಿ ಹುದ್ದೆಗಳಿಗೆ ನೇಮಕ ಮಾಡಲಾಗ್ತಿದೆ. ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳಿಂದ ಒತ್ತಡಗಳನ್ನು ಹಾಕಿ ವರ್ಗಾವಣೆ ಮಾಡಿಸಿಕೊಳ್ತಿದ್ದಾರೆ. ಇಂತಹ ಅಧಿಕಾರಿಗಳಿಂದ ಉತ್ತಮ ಕೆಲಸ ನಿರ್ವಹಿಸಲು ಸಾಧ್ಯ ಇಲ್ಲ. ಆದ್ದರಿಂದ ಕೂಡಲೇ ಇಲಾಖೆಯ ಜಿಲ್ಲಾಧಿಕಾರಿ ಸರ್ಕಾರದ ಆದೇಶವನ್ನು ಪಾಲಿಸಿ ಹರೀಶ್ ಅವರನ್ನ ಬಿಡುಗಡೆಗೊಳಿಸಬೇಕು, ಇಲ್ಲವಾದಲ್ಲಿ ಹೋರಾಟ ನಡೆಸಬೇಕಾಗ್ತದೆ ಅಂತ ಎಚ್ಚರಿಕೆ ಕೊಟ್ಟರು.
ಹಿಂದುಳಿದ ಇಲ್ಲ ಕಲ್ಯಾಣ ಇಲಾಖೆ ಆಗಿರ್ಬೋದು, ಮತ್ತೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಸಾಕಷ್ಟು ಸಮಸ್ಯೆಗಳಿವೆ. ಇಲ್ಲಿ ಒಂದು ಏನು ವರ್ಕರ್ಸ್ಗಳು ಇಲ್ಲ ಅನ್ನೋ ಒಂದೇ ಒಂದು ನೆಪವೊಡ್ಡಿ ಆ ಅನರ್ಹ ನೌಕರರನ್ನ ಒಳ್ಳೊಳ್ಳೆ ಹುದ್ದೆಗಳಿಗೆ ಹಾಕ್ತಕ್ಕಂಥದ್ದು ನಮ್ಮ ಡಿಸ್ಟಿಕ್ ಇವ್ರ ಮುಖಾಂತರ, ಡಿ ಡಿ ಅವ್ರ ಮುಖಾಂತರ ನಡೀತಾ ಇರ್ತದೆ. ಇದೊಂದು ಕಾರಣ ಆಗ್ಬಿಟ್ಟಿದೆ ಎಲ್ಲರಿಗೂ ಕೂಡ. ನಮ್ಮಲ್ಲಿ ವರ್ಕರ್ಸ್ಗಳಿಲ್ಲ ಅನ್ನೋ ಒಂದು ಕಾರಣ ಹೇಳ್ಕೊಂಡು ವಿವಿಧ ಹುದ್ದೆಗಳಿಗೆ ಇವರೇ ನಿಯೋಜನೆ ಮಾಡ್ತಕ್ಕಂಥ, ಇವರೇ ಡೆಪ್ಯುಟೇಷನ್ ಮಾಡ್ತಕ್ಕಂಥದ್ದು. ಪೂರ್ವ ಅನುಮತಿಯನ್ನು ಕೂಡ ತಗೊಳಕ್ ಹೋಗಲ್ಲ ಇವರು. ಆಸ್ ಪರ್ ಪ್ರೊಸೆಸ್ ಇವ್ರು ಯಾವುದೇ ಹುದ್ದೆಗೆ ಅವ್ರು ನಿಯೋಜನೆ ಮಾಡ್ಬೇಕಾದ್ರೆ ಸಂಬಂಧಪಟ್ಟ ಸಕ್ಷಮ ಪ್ರಾಧಿಕಾರದಿಂದ ಪೂರ್ವ ಅನುಮತಿ ಪೂರ್ವ ಅನುಮತಿಯನ್ನು ತಗೊಳ್ಬೇಕು ಅಂತಕ್ಕಂಥ ನಿಯಮ ಇದೆ. ಬಟ್ ಇವ್ರು ಯಾರು ಕೂಡ ಅದನ್ನ ಫಾಲೋ ಮಾಡ್ತಾ ಇಲ್ಲ. ನೋಡಿ, ಸರ್ಕಾರ.
ಪ್ರಥಮ ದರ್ಜೆ ಸಹಾಯಕರು, ಪ್ರಥಮ ದರ್ಜೆ ಸಹಾಯಕರಿಗೆ ಮಂಡ್ಯದಿಂದ ಇಲ್ಲಿಗೆ ವಿಸ್ತರಣಾಧಿಕಾರಿಯಾಗಿ ಪ್ರಮೋಷನ್ ಕೊಟ್ಟು ಕಳಿಸ್ತಾರೆ. ಎಲ್ಲಿ? ಚಾಮರಾಜನಗರಕ್ಕೆ. ಆದ್ರೆ ಅವ್ರಿಗೆ ಆ ಹುದ್ದೆಗೆ ಅವರು ಅರ್ಹರಲ್ಲ. ಆದ್ರೂ ಕೂಡ ಅವ್ರನ್ನೀಗ ಪ್ರಮೋಷನ್ ಮುಖೇನ ಈ ಚಾಮರಾಜನಗರಕ್ಕೆ ಅವ್ರನ್ನ ವರ್ಗಾವಣೆ ಮಾಡ್ತಾರೆ. ವರ್ಗಾವಣೆ ಮಾಡ್ತಾರೆ ಸರಿ. ಆಮೇಲೆ ಮತ್ತೇನ್ ಮಾಡ್ತಾರೆ? ಈ ಬಿ ಸಿ ಎಂ ಇಲಾಖೆಯಲ್ಲಿ ಸರ್ಕಾರದ ಲೆವೆಲ್ಲೇ, ಸರ್ಕಾರದ ಮಟ್ಟದಲ್ಲೇ ಒಂದು ಪ್ರಭಾವ ಬಳಸಿ ಹರೀಶ್ ಎಂಬ ಒಂದು ನಮ್ಮ ತಾಲೂಕು ಅಧಿಕಾರಿಯವರು ವಿಸ್ತರಣಾಧಿಕಾರಿ ಹುದ್ದೆ ಬಿಟ್ಟು ಇಲ್ಲಿಗೆ ಡೆಪ್ಟೇಷನ್ ಹಾಕ್ತಾರೆ ಮತ್ತೆ.